ನಾಳೆ ರಿಯಾಕ್ಟ್ ಮಾಡೋದು ನಾನು ಬಜೆಟ್ ಮಂಡಿಸೋಕೆ ಮುಂಚಿತ ರಿಯಾಕ್ಟ್ ಮಾಡಬಹುದಾ ಸಿ ನಾಳೆ ಬಜೆಟ್ ಬಜೆಟ್ ಮಾಡಲಿ ಆಮೇಲೆ ನಾನೇ ನಿಮಗೆ ಕರಿತೀನಿ ರಿಯಾಕ್ಟ್ ಮಾಡ್ತೀನಿ ಇವತ್ತು ಡಿಸ್ಟಿಕ್ ಇನ್ಚಾರ್ಜ್ ಮಿನಿಸ್ಟ್ರಿಗಳು ಅಲ್ಲ ಇನ್ಚಾರ್ಜ್ ಸೆಕ್ರೆಟರಿಗಳು ಪ್ರತಿ ಜಿಲ್ಲೆಗೂ ಒಬ್ಬೊಬ್ಬರು ಸೆಕ್ರೆಟ್ರಿಗಳನ್ನು ಇನ್ಚಾರ್ಜ್ ಮಾಡಿದ್ದೀವಿ ಅವರು ಏನು ಮಾಡಿದ್ದಾರೆ ಅಂತಕ್ಕಂಥದ್ದನ್ನು ರಿವ್ಯೂ ಮಾಡಿದೆ ಅಷ್ಟೇ ನಾವು ಅಧಿಕಾರಕ್ಕೆ ಬಂದು ಎಂಟು ತಿಂಗಳಾಯಿತು ಎಂಟು ತಿಂಗಳಿಂದ ಎಷ್ಟು ಸಾರಿ ಹೋಗಿದ್ದೀರಿ ಏನೇನು ಮಾಡಿದ್ದೀರಿ ಯಾವ್ಯಾವ ಏನೇನು ದೋಷಗಳು ಕಂಡು ಹಿಡಿದಿದಿರಿ ಏನೇನು ನೀವು ಅಡ್ವೈಸ್ ಏನು ಮಾಡಿದ್ದೀರಿ ಇಲ್ಲ ಆಡಳಿತ ಇವೆಲ್ಲ ಅವರು ಏನು ಹೇಳ್ತಾರೆ ಅಸೆಂಬ್ಲಿನಲ್ಲಿ ಪಾಸ್ ಮಾಡಿದ್ರಿ ಆರ್ಡಿನೆನ್ಸು ನನಗೆ ಸೈನ್ ಮಾಡ ನನಗೆ ಬಂದಷ್ಟೊತ್ತಿಗೆ ಇದಾಗ್ಬಿಟ್ಟಿತ್ತು ಅದಕ್ಕೋಸ್ಕರ ಅಸೆಂಬ್ಲ ಪಾಸ್ ಮಾಡ ನಾವು ಆರ್ಡಿನೆನ್ಸ್ ಮುಂಚಿತವಾಗಿ ಕಳಿಸಿದ್ದು ಬಟ್ ಅವ್ರಿಗೆ ಸೈನ್ ಮಾಡೋ ಅಷ್ಟೊತ್ತಿಗೆ ಅಸೆಂಬ್ಲಿ ಕರೆದು ಬಿಟ್ಟಿದ್ದು ಅದಕ್ಕೆ ಅವ್ರಿಗೆ ಕಳಿಸಿದ್ದು ಏನು ಬೇರೆ ಇನ್ನೇನು ಹೇಳಿಲ್ಲ ಅಧಿವೇಶನದಲ್ಲಿ ಪಾಸ್ ಮಾಡ್ತೀರಾ ಸರ್ ಆಗಿ ಮಾಡ್ಲೇಬೇಕಲ್ಲ ಗ್ಯಾರಂಟಿ ಯೋಜನೆ ಬಗ್ಗೆ ಬಾಲಕೃಷ್ಣ ಒಂದಿಷ್ಟು ವಿವಾದಗಳಾಗಿದೆ ಲೋಕಸಭೆ ಆದ್ಮೇಲೆ ಕಾಂಗ್ರೆಸ್ ಗೆದ್ದಿಲ್ಲ ಅಂದ್ರೆ ಗ್ಯಾರಂಟಿ ಮಾಡ್ಬೇಕಾಗುತ್ತೆ ಮಾಡಿ ಪರಿಣಾಮಕಾರಿ ಯಾವತ್ತು ಯಾವ ಕಾರಣಕ್ಕೂ ನಿಲ್ಲಿಸಲ್ಲ ಅವು ಮುಂದುವರಿತವೆ ಇದು ಬಡವರ ಕಾರ್ಯಕ್ರಮಗಳು